ಕ್ರಾಂತಿ ನ್ಯೂಸ್ ಕನ್ನಡ ಪ್ರಗತಿಪರ ಸಮಾಜಕ್ಕಾಗಿ ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ ನಮ್ಮ ತಾಲೂಕಿನ ಮಾಜಿ ಶಾಸಕರು ಕೋಲಾರ ತಾಲೂಕಿನ ಹಾಲಿ ಶಾಸಕರಾದಂಥ ಪತ್ತೂರು ಮಂಜುನಾಥ್ ಅವರ ಸಹಯೋಗದೊಂದಿಗೆ ಸೇವಾ ಕರ್ತರಾಗಿ ನಿಂತ್ಕೊಂಡು ಮಾಡಿರ್ತಕ್ಕಂಥ ನಮ್ಮ ಜಮ್ಮುನಲ್ಲಿ ಕೃಷ್ಣ ಅವರು ಈ ಒಂದು ಓಂ ಶಕ್ತಿ ದೇವಸ್ಥಾನ ಶಕ್ತಿ ದೇವಸ್ಥಾನ ಬಹಳ ಪವಿತ್ರವಾದಂಥ ದೇವಸ್ಥಾನ ಈ ದೇವಸ್ಥಾನ ಇಲ್ಲಿ ನಿರ್ಮಾಣ ಮಾಡಿ ಇವತ್ತು ಸಾವಿರಾರು ಜನ ಬಂದಿಲ್ಲಿ ಆ ತಮ್ಮ ಅರಿಕೆಗಳೆಲ್ಲ ತೀರಿಸ್ಕೊಂಡು ಹೋಗ್ತಾ ಇದ್ದಾರೆ ಅದೇ ರೀತಿಯಾಗಿ ಪ್ರತಿ ವರ್ಷ ಕೂಡ ನಮ್ಮ ಜಮನಹಳ್ಳಿ ಕೃಷ್ಣ ಅವರ ಮುಖಂಡತ್ವದಲ್ಲಿ ಇಲ್ಲಿ ಬಹಳ ಅಚ್ಚುಕಟ್ಟಾಗಿ ಶ್ರದ್ಧಾಭಕ್ತಿಯಿಂದ ಪೂಜಾ ಕೈಂಕಾರಗಳೆಲ್ಲ ನಡೀತಾ ಇದೆ ನಾನು ಹಿಂದಿನ ವರ್ಷದಲ್ಲಿ ನಮ್ಮ ಕುಟುಂಬ ಸಮೇತ ಕೂಡ ಬಂದಿದ್ದೆ ನಾವೆಲ್ಲ ಕೂಡ ಈ ಆಗದಲ್ಲಿ ಪಾಲ್ಗೊಂಡಿದ್ದೆವು ಈ ವರ್ಷ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರು ಬರಬೇಕಾಗಿತ್ತು ನಾಳೆ ಮುಖ್ಯಮಂತ್ರಿಗಳು ಕೋಲಾರ ಬರತಕ್ಕಂಥ ಒಂದು ಕಾರ್ಯಕ್ರಮ ಇರೋದರಿಂದ ಆ ಕಾರ್ಯಕ್ರಮದ ನೇತೃತ್ವ ಅವರೇ ವಹಿಸಬೇಕಾಗಿರೋದ್ರಿಂದ ಅವ್ರು ಬರೋಕ್ಕೆ ಇವತ್ತು ಆಗಿಲ್ಲ ಆದರೂ ಎಷ್ಟೊತ್ತಾದರೂ ಆಗಲಿ ರಾತ್ರಿಗಾಗಲಿ ಬಂದು ಹೋಗ್ತೀನಿ ಅಂತ ಹೇಳಿದ್ದಾರೆ ಬರ್ತಾರೆ ಅವರ ಅನುಪಸ್ಥಿತಿಯಲ್ಲಿ ನಾನು ಬರೋಕ್ಕಾಗಲ್ಲ ನಮ್ಮ ಆದನಾರಾಯಣ ಅವರು ಕರ್ಕೊಂಡು ಹೋಗಿ ಅಂತ ಹೇಳಿದರು ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ನಮ್ಮ ನಮ್ಮ ಅವರು ಈಗ ಬಂದಿದ್ದಾರೆ ದೇವರ ಕೃಪಾ ಕಟಾಕ್ಷವನ್ನು ಪಡೆದು ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು ಈ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಲಿ ನಮ್ಮ ಆಲಂಗೂರು ಶಿವಣ್ಣ ಅವ್ರು ಹೇಳ್ತಾಯಿದ್ರು ಅಲ್ಲಿ ಓಂ ಶಕ್ತಿಗೆ ಯಾವ್ದು ಮೇಲ್ಮಗತ್ತವರು ಹೋಗೋಕ್ಕಿಂತ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಎಲ್ಲ ಮಹಿಳೆಯರನ್ನು ಇಲ್ಲಿಗೆ ಕರೆಸಿಲ್ಲೇ ಒಂದು ಕಾರ್ಯಕ್ರಮ ಮಾಡೋಣ ಮಾಡೋಣ ಅಂತ ಇದ್ದರು ನೋಡೋಣ ಆ ತಾಯಿ ಏನಾದರೂ ಕರುಣಿಸಿದ್ರೆ ಅಂತ ಒಂದು ಕಾರ್ಯಕ್ರಮ ಇಲ್ಲೇ ಗ್ರೂಪ್ಸ ಕೂಡ ನಾವೆಲ್ಲರೂ ಕೂಡ ಸೇರ್ತೀವಿ ನಾನೀಗ ಯಾರ ಹೆಸರು ಹೇಳ್ತಾ ಇಲ್ಲ ಎಲ್ರಿಗೂ ಒಂದು ನಮಸ್ಕಾರ ಥ್ಯಾಂಕ್ ಯು